om namaha shivaya. Swami Koragajja ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಸೋಮವಾರ ಶಿವಲಿಂಗಕ್ಕೆ ತುಪ್ಪ ಅರ್ಪಿಸಿದರೆ ತುಂಬ ಒಳ್ಳೆಯದು, ಹಣದ ಒಂದು ಹರಿವು ಹೆಚ್ಚಾಗುತ್ತೆ. ಅದರ ವಿಷಯ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು like ಮಾಡಿ, ಆದಷ್ಟು share ಮಾಡಿ. ಹಾಗೆಯೇ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದು ನನಗೆ ಮುಕ್ತವಾಗಿ comment ಬಾಕ್ಸಲ್ಲಿ comment ಹಾಕಿ. ರಾಶಿ ನಕ್ಷತ್ರದ ಜೊತೆಗೆ ಒಂದು ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದ್ರೆ ಪರವಾಗಿಲ್ಲ, ಡೇಟ್ ಆಫ್ ಬರ್ತ್ ನಮೂದಿಸಿ ಖಂಡಿತವಾಗ್ಲೂ ರಾಶಿ ನಕ್ಷತ್ರವನ್ನು ಗುರುತಿಸಿ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನು ಅಲ್ಲೇ ಸೂಚಿಸ್ತೇನೆ. ಅಂತ ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರ್ತದೆ, ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಆಧ್ಯಾತ್ಮಿಕಕ್ಕೆ ಅಥವಾ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಏನೇ ಪ್ರಶ್ನೆ ಇದ್ದರೂ ಕೂಡ ಕೇಳಬಹುದು, ಮುಕ್ತವಾಗಿ ಕೇಳಬಹುದು. ಹಾಗೆ ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ನಮೂದಿಸಿ ಖಂಡಿತವಾಗ್ಲೂ ಉತ್ತರಿಸೋಕ್ಕೆ ಆಗಲ್ಲ. ನಿಮ್ಮ ಒಂದು ಸಮಸ್ಯೆಯನ್ನು ಡೀಟೇಲ್ ಆಗಿ ಬರೆದು ಕಳಿಸಿದ್ರೆ ಖಂಡಿತವಾಗ್ಲೂ ಉತ್ತರಿಸ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರು ಹಾಗೂ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಸೋಮವಾರ ಶಿವಲಿಂಗವನ್ನು ಪೂಜೆ ಮಾಡುವುದರೊಂದಿಗೆ ಶಿವಲಿಂಗಕ್ಕೆ ತುಪ್ಪವನ್ನು ಅರ್ಪಿಸಬೇಕು. ಯಾಕೆ ಗೊತ್ತಾ? ಸೋಮವಾರ ಶಿವಲಿಂಗಕ್ಕೆ ತುಪ್ಪವನ್ನು ಅರ್ಪಿಸಿದರೆ ಏನಾಗುತ್ತೆ? ಹಾಗೆ ಸೋಮವಾರದ ದಿನ ಮರೆಯದೆ ಶಿವಲಿಂಗಕ್ಕೆ ತುಪ್ಪವನ್ನು ಅರ್ಪಿಸಿ. ಭಕ್ತರ ಒಂದಿಷ್ಟು ಭಕ್ತಿಯಿಂದಲೂ ಶೀಘ್ರದಲ್ಲಿ ಸಂತುಷ್ಟನಾಗುವ ದೇವನೆಂದರೆ ಅದುವೇ ಭಗವಾನ್ ಶಿವದೇವರು. ಕೇವಲ ಒಂದು ಮಡಿಕೆ ನೀರನ್ನು ಅವರಿಗೆ ಅರ್ಪಿಸುವುದರಿಂದ ಕೂಡ ನಾವು ಅವರ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದಾಗಿದೆ. ಆ ಕಾರಣಕ್ಕಾಗಿ ಹೆಚ್ಚಿನವರು ಶಿವದೇವರನ್ನು ಪೂಜಿಸಲು ಇಷ್ಟಪಡುವಂಥದ್ದು ಮತ್ತು ಮಹಾದೇವನಿಗೆ ಸೋಮವಾರವನ್ನು ಅರ್ಪಿಸಲಾಗಿದೆ. ಸೋಮವಾರ ಅಂದ್ರೇ ಶಿವದೇವರು, ಶಿವದೇವರು ಅಂದ್ರೇ ಸೋಮವಾರ. ಈ ದಿನದಿಂದ ಮಹಾದೇವನನ್ನು ಅಂದರೆ ಶಿವದೇವರನ್ನು ಪೂಜಿಸುವುದರಿಂದ ಭಕ್ತರು ಅವರ ವಿಶೇಷ ಅನುಗ್ರಹವನ್ನು ಪಡೆದುಕೊಳ್ಳುವಂಥದ್ದು. ಹಾಗೆ ಸೋಮವಾರದಂದು ಮಹಾದೇವನ ಆರಾಧನೆಗೆ ಸಂಬಂಧಿಸಿದಂತೆ ಯಾವುದೇ ಭಕ್ತರು ಈ ದಿನದಂದು ಶಿವಲಿಂಗವನ್ನು ವಿಧಿವಿಧಾನಗಳ ಪ್ರಕಾರವಾಗಿ ಪೂಜಿಸಿದರೆ ಅವರೆಲ್ಲ ಇಷ್ಟಾರ್ಥಗಳು ಈಡೇರುತ್ತವೆ ಎಂಬ ನಂಬಿಕೆ ಇದೆ. ಅಲ್ಲದೆ ದೇವರ ಆಶೀರ್ವಾದ ಅವರ ಮೇಲೆ ಉಳಿಯುತ್ತೆ. ಸೋಮವಾರ ಶಿವದೇವರನ್ನು ಪೂಜಿಸುವುದರಿಂದ ಶಿವಲಿಂಗಕ್ಕೆ ತುಪ್ಪವನ್ನು ಅರ್ಪಿಸಿದರೆ ಏನಾಗುತ್ತೆ? ಪೂಜಿಸುವುದರೊಂದಿಗೆ ಶಿವಲಿಂಗಕ್ಕೆ ತುಪ್ಪವನ್ನು ಅರ್ಪಿಸಿದರೆ ತುಂಬ ಒಳ್ಳೆಯದು. ಹಾಗೆಯೇ ಮಹಾದೇವನ ನಿರಾಕಾರ ರೂಪವಾದ ಶಿವಲಿಂಗವನ್ನು ಪೂಜಿಸಲು ಕೆಲವು ನಿಯಮಗಳನ್ನು ಮಾಡಲಾಗಿದೆ. ಶಿವಲಿಂಗವನ್ನು ಪೂಜಿಸುವ ಮೊದಲು ಅವುಗಳ ಬಗ್ಗೆ ತಿಳಿದುಕೊಳ್ಳುವುದು ಬಹಳ ಮುಖ್ಯ. ಶಿವನ ಪ್ರತಿರೂಪವಾದ ಶಿವಲಿಂಗಕ್ಕೆ ತುಪ್ಪವನ್ನು ಅರ್ಪಿಸುವುದು ಈ ನಿಯಮಗಳಲ್ಲಿ ಒಂದಾಗಿದೆ. ಶಿವಲಿಂಗವನ್ನು ಪೂಜಿಸುವಾಗ ಪಂಚಮೇವ ಅಭಿಷೇಕವನ್ನು ಶಿವಲಿಂಗಕ್ಕೆ ಮಾಡುವಂಥದ್ದು. ಈ ಪಂಚಮೇವ ಏನಿರುತ್ತೆ ಅದರಲ್ಲಿ ಹಾಲು, ಮೊಸರು, ತುಪ್ಪ, ಸಕ್ಕರೆ ಮತ್ತು ಜೇನುತುಪ್ಪವನ್ನು ಒಳಗೊಂಡಿರುತ್ತೆ. ಆದ್ದರಿಂದ ಶಿವಲಿಂಗಕ್ಕೆ ತುಪ್ಪವನ್ನು ಅರ್ಪಿಸುವುದು ಅತ್ಯಂತ ಮಂಗಳಕರ ಅಂತ ಪರಿಗಣಿಸಲಾಗಿದೆ. ಪ್ರತಿದಿನ ಶಿವಲಿಂಗಕ್ಕೆ ತುಪ್ಪವನ್ನು ಅರ್ಪಿಸುವುದರಿಂದ ವ್ಯಕ್ತಿಯ ತೇಜಸ್ಸು ಹೆಚ್ಚುತ್ತೆ ಮತ್ತು ಅವನ ಜೀವನದಲ್ಲಿ ಏನಾಗುತ್ತೆ, ಸಂತೋಷವನ್ನು ಪಡೆದುಕೊಳ್ಳುವಂಥದ್ದು. ಹಾಗೆಯೇ ಮಾನಸಿಕ ಸಮಸ್ಯೆಗಳು ಕೂಡ ದೂರವಾಗುತ್ತೆ. ಶಿವಲಿಂಗವನ್ನು ಪೂಜಿಸುವಾಗ ಭಕ್ತಿಯಿಂದ ಪೂಜಿಸಬೇಕು, ಯಾಕಂದರೆ ಅವರಿಗೆ ಭಕ್ತಿಯೇ ಮುಖ್ಯವಾಗಿರುತ್ತೆ. ಮಹಾದೇವನ ಆರಾಧನೆಯಿಂದ ವ್ಯಕ್ತಿಯ ಮನಸ್ಸು ಶಾಂತವಾಗುತ್ತೆ. ಹಾಗೆಯೇ ಇದರೊಂದಿಗೆ ಶಿವಲಿಂಗಕ್ಕೆ ತುಪ್ಪವನ್ನು ಅರ್ಪಿಸುವುದರಿಂದ ಮಾನಸಿಕ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಹಾಗೆಯೇ ದೇವರು ಮತ್ತು ದೇವತೆಗಳನ್ನು ಪೂಜಿಸುವಾಗ ಮಂತ್ರಗಳನ್ನು ಪಠಿಸುವುದು ಬಹಳ ಶ್ರೇಯಸ್ಕರ. ಇದರಿಂದ ನಾವು ಪೂಜೆಯಲ್ಲಿ ದೇವರಿಗೆ ಅರ್ಪಿಸಿದ ವಸ್ತು ನೇರವಾಗಿ ದೇವರನ್ನೇ ತಲುಪುತ್ತೆ ಮತ್ತು ಆ ವ್ಯಕ್ತಿ ದುಪ್ಪಟ್ಟು ಫಲವನ್ನು ಪಡೆದುಕೊಳ್ತಾನೆ ಅನ್ನುವ ನಂಬಿಕೆ. ಹಾಗೆ ಮಂತ್ರಗಳನ್ನು ಪಠಿಸಿದ ಶಿವಲಿಂಗ ತುಪ್ಪವನ್ನು ಅರ್ಪಿಸಬೇಕು. ಶಿವಲಿಂಗಕ್ಕೆ ತುಪ್ಪವನ್ನು ಅರ್ಪಿಸುವಾಗ ಓಂ ನಮಃ ಶಿವಾಯ ಮತ್ತು ಓಂ ಸೋಮೇಶ್ವರಾಯ ನಮಃ ಅನ್ನುವ ಮಂತ್ರವನ್ನು ಜಪಿಸಿದರೆ ಒಳ್ಳೆಯದು. ಇದರೊಂದಿಗೆ ಮೃತ್ಯುಂಜಯ ಮಂತ್ರವನ್ನು ಕೂಡ ಪಠಿಸಬಹುದು. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನಾನ್ ಮೃತ್ಯುರ್ಮುಕ್ಷೀಯ ಮಾಮೃತಾತ್ ಅನ್ನೋ ಒಂದು ಏನು ಮಂತ್ರ ಇದೆ, ಅದನ್ನು ಆದಷ್ಟು 108 ಬಾರಿ ಪಠಿಸಿದರೆ ತುಂಬ ಒಳ್ಳೆಯದು. ತುಂಬ ಒಳ್ಳೆಯ ಒಂದು ನಿಮಗೆ ಒಂದು ಏನು ಅದರಿಂದ ಫಲ ಸಿಗುತ್ತೆ. ಯಾವುದಿನ ಶಿವಲಿಂಗಕ್ಕೆ ತುಪ್ಪವನ್ನು ಅರ್ಪಿಸಬೇಕು? ಸೋಮವಾರವನ್ನು ಮಹಾದೇವ ಅಂದರೆ ಶಿವದೇವರಿಗೆ ಸಮರ್ಪಿಸಲಾದ ಒಂದು ದಿನ ಅಂತಲೇ ಹೇಳಬಹುದು. ಹಾಗೆಯೇ ನೀವು ಏನಾದರೂ ಅವರ ಆಶೀರ್ವಾದನ ಪಡೆಯಲು ಬಯಸಿದರೆ ಸೋಮವಾರದಂದು ಕೊಟ್ಟಿರುವ ಮಂತ್ರಗಳನ್ನು ಪಠಿಸುವಾಗ ಶಿವಲಿಂಗಕ್ಕೆ ತುಪ್ಪವನ್ನು ಅರ್ಪಿಸಿದರೆ ತುಂಬ ಒಳ್ಳೆಯದು. ಮನಸ್ಸಿನಲ್ಲಿ ಯಾವುದೇ ಆಸೆ ಇದ್ದರೂ ಅದನ್ನು ನೆರವೇರಿಸುವಂತೆ ಬೇಡಿಕೊಂಡು ಶಿವಲಿಂಗಕ್ಕೆ ತುಪ್ಪವನ್ನು ಅರ್ಪಿಸಿದರೆ ತುಂಬ ಖಂಡಿತವಾಗ್ಲೂ ಅದು ಈಡೇರೇ ಈಡೇರುತ್ತೆ. ಹಾಗೆಯೇ ಸೋಮವಾರ ಶಿವ ಪೂಜೆಗೆ ಪ್ರಶಸ್ತವಾದ ದಿನ ಆಗಿರುತ್ತೆ. ಈ ದಿನ ಶಿವದೇವರಿಗೆ ವಿಶೇಷವಾದ ಪೂಜೆಯನ್ನು ಸಲ್ಲಿಸಲಾಗುತ್ತೆ. ಶಿವಲಿಂಗಕ್ಕೆ ಸೋಮವಾರ ಪೂಜೆಯನ್ನು ಸಲ್ಲಿಸುವುದರೊಂದಿಗೆ ತುಪ್ಪವನ್ನು ಅರ್ಪಿಸುವುದರಿಂದ ವ್ಯಕ್ತಿಯು ಸಂತೋಷ ಮತ್ತು ಏನು ಸಮೃದ್ಧಿಯನ್ನು ಪಡೆದುಕೊಳ್ಳುವಂಥದ್ದು ಅನ್ನುವ ನಂಬಿಕೆ ಕೂಡ ಇರುವಂಥದ್ದು. ಖಂಡಿತವಾಗ್ಲೂ ಈ ಒಂದು ದಿನ ಏನಿರುತ್ತೆ, ಈ ಸೋಮವಾರದ ದಿನ ಶಿವದೇವರನ್ನು ನಾವು ಎಷ್ಟು ಪ್ರಾರ್ಥನೆ ಮಾಡ್ತೇವೋ ಅಷ್ಟು ಒಳ್ಳೆಯದು. ಶಿವಲಿಂಗಕ್ಕೆ ತುಪ್ಪವನ್ನು ಅರ್ಪಿಸಿದರೆ ಸಾಧ್ಯವಾದರೆ ಅರ್ಪಿಸಿ, ಇಲ್ಲಾಂದರೆ ಬೇಡ. ಆದರೆ ಮನೆಯಲ್ಲೇ ಕೂತ್ಕೊಂಡು ನೀವು ಸೋಮವಾರದ ದಿನ ಅಥವಾ ಎಲ್ಲ ದಿನ ಕೂಡ ನೀವು ಏನೇ ಗ್ರಹಚಾರ ಇದ್ದರೂ, ಎಸ್ಪೆಷಲಿ ಶನಿ ಪ್ರಭಾವ ಅಥವಾ ಶನಿ ದಶೆ ಇದ್ದಾಗಲೂ ಕೂಡ ಶಿವದೇವರನ್ನು ಎಷ್ಟು ಪೂಜಿಸ್ತೀರೋ ಅಷ್ಟು. ಯಾಕಂದರೆ ಶಿವದೇವರ ಒಂದು ಶನಿದೇವರ ಅಧಿಪತಿ ಏನಿರುತ್ತಾರೆ ಅವ್ರದ್ದು ಶಿವದೇವರು. ನಾನು ಪ್ರತಿಯೊಬ್ಬರಿಗೂ ನಿಮ್ಮ ಸಮಸ್ಯೆನೇ ಹೇಳುವಾಗ ಹೇಳ್ತಾ ಇರ್ತೇನೆ, ಆದಷ್ಟು ರುದ್ರಾಭಿಷೇಕ ಕೊಡಿ, ಆದಷ್ಟು ಶಿವದೇವರ ಮಂತ್ರವನ್ನು ಪಠಿಸಿ. ಏನು ಬೇಡ, 108 ಬಾರಿ ಓಂ ನಮಃ ಶಿವಾಯ ಮಂತ್ರವನ್ನು ಪ್ರತಿದಿನ ಸಂಜೆ, ಬೆಳಗ್ಗೆ ಸಂಜೆ ಹೊತ್ತಿನಲ್ಲಿ ಅತ್ಯಂತ ಭಕ್ತಿಯಿಂದ ಪಠಿಸಿದರೆ ಸಾಕು. ಖಂಡಿತವಾಗ್ಲೂ ನಿಮ್ಮ ಎಲ್ಲ ಇಷ್ಟಾರ್ಥಗಳು ನೆರವೇರುತ್ತೆ. ನಿಮ್ಮ ಮನಸ್ಸಿನ ಏನು ಸಮಸ್ಯೆ ಇರುತ್ತೆ ಅದು ದೂರವಾಗುತ್ತೆ, ಮನಸ್ಸಿಗೆ ಶಾಂತಿ ಸಿಗುತ್ತೆ. ಭಕ್ತಿ ಮುಖ್ಯ, ನಿಷ್ಠೆ ಮುಖ್ಯ, ಪ್ರಾಮಾಣಿಕತೆ ಮುಖ್ಯ. ನೀವೇನು ಮಂತ್ರವನ್ನು ಪಠಿಸ್ತೀರಿ ಆಗ ಬರೀ ನಿಮ್ಮ ಏನು ಶಿವದೇವರು ಇರ್ತಾರೆ ಅವರು ಮತ್ತು ನಿಮ್ಮ ಮಂತ್ರ ಅಷ್ಟೇ ಇರಬೇಕು ಹೊರತು ಏನೇನೋ ಯೋಚನೆ ಮಾಡಿದರೆ ಫಲ ಸಿಗೋದಿಲ್ಲ. ಖಂಡಿತವಾಗ್ಲೂ ಭಕ್ತಿಯಿಂದ ಮಾಡಿದರೆ ಎಲ್ಲವೂ ಸುಸೂತ್ರವಾಗಿ ಆಗೇ ಆಗುತ್ತೆ. ನಿಮ್ಮ ಏನು ಬೇಡಿಕೆ ಇರುತ್ತೆ, ನಿಮ್ಮ ಏನು ಸಮಸ್ಯೆ ಇರುತ್ತೆ, ಖಂಡಿತವಾಗ್ಲೂ ಅದು ಫುಲ್ಫಿಲ್ ಆಗುತ್ತೆ ಅಂತ ಹೇಳ್ತೇನೆ. ಇದು ಇವತ್ತಿನ ವೀಡಿಯೋವಾಗಿರುತ್ತೆ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಇಂಥದೇ ಒಂದು ಎಂಥ ಉಪಯುಕ್ತವಾಗುವಂಥ ವೀಡಿಯೋ ಬೇಕಿದ್ರೆ ಏನು ಮಾಡಬೇಕು, ನನ್ನ ಚಾನಲನ್ನು ಆದಷ್ಟು ಸಬ್ಸ್ಕ್ರೈಬ್ ಮಾಡಬೇಕು ಅಂತ ಹೇಳ್ತಾ ಇದು ಇವತ್ತಿನ ವೀಡಿಯೋವಾಗಿರುತ್ತೆ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.